ಸತ್ಯ ಹೆಗಡೆ ಅವರು ಯಾವಾಗಲೂ ಹಿಂದಿರ್ತಿರಲ್ಲ, ಮುಂದಕ್ಕೆ ಬನ್ನಿಯಪ್ಪ. ಎಲ್ಲಿದ್ದಾರೆ ಸತ್ಯ ಹೆಗಡೆ ಅವರು? ಹುಡುಕಿ ತನ್ನಿ.
ಸತ್ಯ
ಈಗ ನಮ್ಮ
ಸತ್ಯ ಹೆಗಡೆ ಅವರು ಇವತ್ತು ಬಂದಿಲ್ಲ. I missing him because ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಸ್ವಿಟ್ಜರ್ಲ್ಯಾಂಡಿಂದ ಬಂದ ಮೇಲೆ.
ಸತ್ಯ ಹೆಗಡೆ ಅವರು ಯಾವಾಗಲೂ ಹಿಂದಿರ್ತಿರಲ್ಲ, ಮುಂದಕ್ಕೆ ಬನ್ನಿಯಪ್ಪ. ಎಲ್ಲಿದ್ದಾರೆ ಸತ್ಯ ಹೆಗಡೆ ಅವರು? ಹುಡುಕಿ ತನ್ನಿ.
ಸತ್ಯ
ಈಗ ನಮ್ಮ
ಸತ್ಯ ಹೆಗಡೆ ಅವರು ಇವತ್ತು ಬಂದಿಲ್ಲ. I missing him because ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಸ್ವಿಟ್ಜರ್ಲ್ಯಾಂಡಿಂದ ಬಂದ ಮೇಲೆ.
ಸತ್ಯ ಹೆಗಡೆ ಅವರು ಯಾವಾಗಲೂ ಹಿಂದಿರ್ತಿರಲ್ಲ, ಮುಂದಕ್ಕೆ ಬನ್ನಿಯಪ್ಪ. ಎಲ್ಲಿದ್ದಾರೆ ಸತ್ಯ ಹೆಗಡೆ ಅವರು? ಹುಡುಕಿ ತನ್ನಿ.
ಸತ್ಯ
ಈಗ ನಮ್ಮ
ಸತ್ಯ ಹೆಗಡೆ ಅವರು ಇವತ್ತು ಬಂದಿಲ್ಲ. I missing him because ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಸ್ವಿಟ್ಜರ್ಲ್ಯಾಂಡಿಂದ ಬಂದ ಮೇಲೆ.
ಸತ್ಯ ಹೆಗಡೆ ಅವರು ಯಾವಾಗಲೂ ಹಿಂದಿರ್ತಿರಲ್ಲ, ಮುಂದಕ್ಕೆ ಬನ್ನಿಯಪ್ಪ. ಎಲ್ಲಿದ್ದಾರೆ ಸತ್ಯ ಹೆಗಡೆ ಅವರು? ಹುಡುಕಿ ತನ್ನಿ.
ಸತ್ಯ
ಈಗ ನಮ್ಮ
ಸತ್ಯ ಹೆಗಡೆ ಅವರು ಇವತ್ತು ಬಂದಿಲ್ಲ. I missing him because ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಸ್ವಿಟ್ಜರ್ಲ್ಯಾಂಡಿಂದ ಬಂದ ಮೇಲೆ.